ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯನ್ನು ನೋಡೋಣ ಬನ್ನಿ ವೀಕ್ಷಕರ. ಇಲ್ಲಿ ಸೂರ್ಯ ಎಲ್ಲರೂ ಕೂಡ ಒಡೆದಾಕ್ಬಿಡ್ತಾನೆ. ಓನರ್ಗೆ ತುಂಬ ಖುಷಿ ಆಗ್ತಿದೆ. ನಾನು ಯಾರು ಅಂತಲೂ ಕೂಡ ಗೊತ್ತಿಲ್ಲ, ಗುರುತು ಪರಿಚಯ ಇಲ್ಲ ಅಂದರೂ ಕೂಡ ನನ್ನನ್ನು ಎಷ್ಟು ಜೋಪಾನ ಮಾಡಿಬಿಟ್ಟಲ್ಲಪ್ಪ, ಅಂಗಡಿ ಒಳಗೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸರ್ ಬೇಡ ಸರ್, ನೀವು ಇಂಥವ್ರನ್ನೆಲ್ಲ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ಆಗಲ್ಲಪ್ಪ, ಇವರಿಗೆ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುತ್ತೆ, ನಮ್ಮನ್ನು ಹೆದರಿಸ್ತಾರೆ, ಅದಕ್ಕೆ ನಾನೇನು ಕೂಡ ಆ ಥರ ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸರ್ ಅಂಗಡಿ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ತಾ ಇರ್ತಾರೆ. ಆಗ ಆ ಒಂದು ಓನರು ಹೇಳ್ತಾ ಇದ್ದಾರೆ, ಇದನ್ನು ಮಾರಬೇಕು ಅಂತ ಅಂದ್ಕೊಂಡಿದ್ದೀನಿ, ಈ ಏರಿಯಾದಲ್ಲಿ ಒಳ್ಳೆಯ ಲಾಭ ಕೂಡ ಇದೆ, ಆದರೆ ಅವರು ಅರ್ಧ ರೇಟಿಗೆ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನನಗೆ ಧಮಕಿ ಕೂಡ ಹಾಕ್ತಾ ಇದ್ದಾರೆ, ನಾನು ಕೂಡ ಫಾರಿನ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾರೆ. ಸರ್ ಇವ್ರಿಗೆಲ್ಲ ಹೆದ್ರುಕೊಂಡು ಫಾರಿನ್ಗೆ ಹೋಗ್ತಾ ಇದ್ದೀರಾ ಅಂತೇಳಿ ಸೂರ್ಯ ಕೇಳ್ತಾ ಇದ್ದಾನೆ. ಹಾಗಲ್ಲಪ್ಪ, ನನ್ನ ಮಗ ಫಾರಿನಲ್ಲಿ ಇದ್ದಾನೆ, ನನ್ನ ಮೊಮ್ಮಕ್ಕಳ ಜೊತೆ ನಾನು ಕೂಡ ಇರಬೇಕು ಅಂತ ಆಸೆ ಇದೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಿರ್ತಾರೆ. ಸೂರ್ಯ ಅಂಗಡಿಯೆಲ್ಲ ನೋಡ್ತಾ ಇದ್ದಾನೆ. ಅವನಿಗೆ ಅನ್ನಿಸ್ತಾ ಇದೆ, ಈ ಅಂಗಡಿನ ನಮಗೆ ಮನೋಜಂಗೆ ಕೊಟ್ಟರೆ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾನೆ ಅನಿಸುತ್ತೆ, ಅವನಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾನೆ. ಸರ್ ನೀವು ಬೇಜಾರು ಮಾಡ್ಕೊಳ್ಳಿಲ್ಲ ಅಂತಂದರೆ ಈ ಅಂಗಡಿನ ಎಷ್ಟು ರೇಟ್ಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಿದ್ದಾರೆ. ಏನಪ್ಪ ನೀನೇನಾದರೂ ತೊಗೊತೀಯಾ ಅಂತೇಳಿ ಓನರು ಕೇಳ್ತಿದ್ದಾರೆ. ಇಲ್ಲ ಸರ್, ನಮ್ಮ ಅಣ್ಣ ತೊಗೊಬೇಕು ಅಂತ ಅಂದ್ಕೊಂಡಿದ್ದಾನೆ, ಅದಕ್ಕೋಸ್ಕರನೇ ಕೇಳಿದೆ ಅಂತ ಸೂರ್ಯ ಹೇಳ್ತಾ ಇದ್ದಾನೆ. ನೀವು ನನಗೆ ಸಹಾಯ ಮಾಡಿದ್ಯಾ, ನನ್ನ ಜೀವನನ ಉಳಿಸಿದ್ಯಾ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ ನಿನಗೆ ಕೊಡ್ತೀನಿ, ಕರ್ಕೊಂಬ ಹೋಗು ಅಂತೇಳಿ ಹೇಳ್ತಾ ಇದ್ದಾರೆ. ಸೂರ್ಯನೂ ಕೂಡ ಸರ್ ಯಾವುದಕ್ಕೂ ಫೋನ್ ಮಾಡ್ತೀನಿ, ಇಲ್ಲಾಂದರೆ ನಮ್ಮ ಅಣ್ಣನ ಕರ್ಕೊಂಬರ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾ ಇದ್ದಾನೆ. ಇನ್ನು ಮನೆಗೆ ಹೋಗ್ತಿದ್ದಾನೆ. ಮನೇಲೆಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಮನೆಯಲ್ಲಿ ಬಂದ್ರಿ ಊಟ ಮಾಡೋಣ, ತಿಂಡಿ ತಿನ್ನೋಣ ಅಂತ ಶಾಂತಿ ಎಲ್ಲರೂ ಕೂಡ ಕಳೀತಾ ಇದ್ದಾರೆ. ಮನೋಜ, ರೋಹಿಣಿ, ರವಿ ಅಂತೇಳಿ ಎಲ್ಲರನ್ನೂ ಕೂಡ ಕರೀತಾ ಇದ್ದಾರೆ. ಆಗ ಎಲ್ಲರೂ ಬರ್ತಾ ಇದ್ದಾರೆ. ರೋಹಿಣಿ ಬಂದು ಅತ್ತೆ ಇವ್ರಿಗೆ ತುಂಬ ತಲೆನೋವ್ತಾ ಇದೆ ಅಂತೆ ಅಂತೇಳಿ ಹೇಳ್ತಾ ಇರ್ತಾಳೆ. ಶ್ರುತಿ ಕೂಡ ಬರ್ತಾ ಇದ್ದಾಳೆ. ಶ್ರುತಿ ಕೂಡ ಬಂದು ಅತ್ತೆ ಇವ್ರಿಗೂ ಕೂಡ ಅಷ್ಟೇ, ರವಿಗೂ ತುಂಬ ತಲೆನೋವ್ತಾ ಇದೆ ಅಂತ ಹೇಳಿ ಹೇಳ್ತಿದ್ದಾರೆ. ಯಾಕ್ರೋ ನಿಮ್ಮಿಬ್ಬರಿಗೂ ಯಾಕೆ ತಲೆನೋವ್ತಾ ಇದೆ ಅಂತ ಹೇಳಿ ರವಿನ ಕೇಳಿದ್ಕೆ ರವಿ, ಅಮ್ಮ ನಾವಿಬ್ಬರು ಕೂಡ ಒಂದೇ ತಾಯಿ ಮಕ್ಕಳು ತಾನೇ, ಅದಕ್ಕೆ ತಲೆನೋವು ಬರ್ತಾ ಇದೆ ಅಂತ ಹೇಳಿ ಹೇಳ್ತಿರ್ತಾರೆ. ಶ್ರುತಿ ನಿಜ ಹೇಳಬೇಕು ಅಂತ ಹೋಗ್ತಾ ಇದ್ದಾಳೆ. ರಾತ್ರಿ ಎಲ್ಲ ಚೆನ್ನಾಗಿ ಬಿಯರ್ ಕುಡಿದು ಈಗ ತಲೆನೋವ್ತಾ ಇದೆ ಅತ್ತೆ ಅಂತ ಹೇಳೋದಕ್ಕೆ ಹೊರಟಿರ್ತಾಳೆ. ಆದರೆ ರವಿ ಹೇಳೋದಕ್ಕೆ ಬಿಡೋದಿಲ್ಲ. ಅಷ್ಟೊತ್ತಿಗೆ ಸೂರ್ಯ ಕೂಡ ಬರ್ತಾ ಇದ್ದಾನೆ. ಸೂರ್ಯ ಬಂದು ಏನಮ್ಮ ಮೀನಾ ತಿಂಡಿ ಏನು ಮಾಡಿದ್ಯಾ ಅಂತೇಳಿ ಕೇಳ್ತಾ ಇದ್ದಾರೆ.
ಆಗ ತಿಂಡಿಗೆ ಪಲಾವ್ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾಳೆ. ಏ ನೋಡೋ ಪೆಂಗ್ಯ, ನಿನಗೆ ಒಳ್ಳೆಯದೊಂದು ಬಿಸ್ನೆಸ್ ಐಡಿಯಾನ ಹುಡ್ಕೊಂಬಂದಿದ್ದೀನಿ ನಾನು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಶಾಂತಿ ಇದ್ದವಳು, ನಿನ್ನ ಬಿಸ್ನೆಸ್ ಐಡಿಯಾನೂ ಬೇಡ ಏನೂ ಬೇಡ, ನನ್ನ ಮಗ ನಿನ್ನ ಹಂಗಲ್ಲಿ ಇರೋದು ನಂಗೆ ಇಷ್ಟ ಇಲ್ಲ ಅಂತೇಳಿ ಹೇಳ್ತಾ ಇರ್ತಾರೆ. ಆಗಲ್ವೋ, ಈ fridge, washing machine, TV ಎಲ್ಲ ಇರುತ್ತಲ್ಲ, ಆ ಶೋರೂಮ್ನ ನೀನು ನೋಡ್ಕೊಳೋದು, ಆ ಥರ ಒಂದು ಬಿಸ್ನೆಸ್ ಇದೆ ನೋಡಿಲ್ಲಿ, ನನ್ನ ಪರಿಚಯದವರೇ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಮನೋಜ ಇದ್ದನು, ಅಮ್ಮ ನೀನು ಇದಕ್ಕೆಲ್ಲ ತಲೆ ಹಾಕ್ಬೇಡ, ಇದು ಒಳ್ಳೆ ಬಿಸ್ನೆಸ್ಸೇ ಅನಿಸುತ್ತೆ, ನಾನು ಮಾತಾಡ್ಕೊತೀನಿ, ನೀನು ಸುಮ್ಮನೆ ಇರು ಅಂತೇಳಿ ಹೇಳ್ತಿರ್ತಾರೆ. ಹೂನಪ್ಪ, ನಾನು ಸುಮ್ಮನೆ ಇರ್ತೀನಿ, ಅವನಿಗೆ ನಾನು ಬಿಸ್ನೆಸ್ ಐಡಿಯಾ ಕೊಟ್ಟೆ ಅನ್ನೋ ಒಂದು ಗರ್ವ, ನಿನಗೆ ನಾನು ತೊಗೊಂಡು ಫೇಲ್ ಆಗಿದ್ದೆ ಅನ್ನೋ ಒಂದು ಫ್ಲಾಪು, ಇದೇ ಆಗೋದು ನಿಮಗೆ.